ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು 17ನೇ ತಾರೀಕು ಮೊನ್ನೆ ನವೆಂಬರ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಒಂದು ನಿಮಿಷ ಈ ಮಂತ್ರ ಕೇಳಿ, 1 ಗಂಟೆಯೊಳಗೆ ನೀವು ಇಷ್ಟಪಡುವ ವ್ಯಕ್ತಿ ಕಾಲ್ ಮಾಡ್ತಾರೆ, ಮೀಟ್ ಆಗ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ ಅಂತ. ಇದು ಈ ಒಂದು ತಂತ್ರವನ್ನು ಮಾಡಿದ ನಮ್ಮ ತಂಗಿಯವರಿಗೆ ವಿದಿನ್ 1 ಅವರ್ಸಲ್ಲಿ ಅಲ್ಲ, ವಿದಿನ್ 10 ಮಿನಿಟ್ಸಲ್ಲಿ ಅವರಿಗೆ ಪಾಸಿಟಿವ್ ರಿಸಲ್ಟ್ ಬಂದಿದೆ. ಸೊ ಅವ್ರು ನಮ್ಮ ಜೊತೆ ಶೇರ್ ಮಾಡಿದ್ದಾರೆ. Thank you so much ತಂಗಿ, ನೀವು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ತುಂಬ ಖುಷಿಯಾಯಿತು. ಇಲ್ಲಿ ನೋಡಿ, ಕೆಲವು ಸಲ ನಾವು ಹೇಳಿದಾಗ ನೀವು ಅಂದ್ಕೊಳ್ಬೋದು ಇದೆಲ್ಲ ನಿಜನಾ, ಇದೆಲ್ಲ ವರ್ಕ್ ಆಗುತ್ತಾ ಅಂತ. ಸೊ ತಂತ್ರವಿದ್ಯೆ ಇರ್ಬೋದು, ಮಂತ್ರವಿದ್ಯೆ ಇರ್ಬೋದು, ದೈವಿಕ ಸಂಖ್ಯೆ ಇರ್ಬೋದು, ದೈವಿಕ ವಾಕ್ಯ ಇರ್ಬೋದು. ಸೊ ಇದು ಅಲ್ಟಿಮೇಟ್ ಆಗಿ ರಿಸಲ್ಟನ್ನು ಕೊಡುತ್ತೆ. ನಮಗೆ ಏನು ಬೇಕು ಅದು ತಕ್ಷಣ ನಮಗೆ ಸಿಗುತ್ತೆ. ನೋಡಿ, ಅವರು ಈ ಒಂದು ಮಂತ್ರವನ್ನು ಕೇಳಿದ ತಕ್ಷಣ, ಅಂದರೆ ನಾನಿಲ್ಲಿ ಪ್ರೇಯರ್ ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೆ. ಸೊ ವಿದಿನ್ 10 ಮಿನಿಟ್ಸಲ್ಲಿ ಅವರಿಗೆ ಅವರು ಬಯಸಿದ ವ್ಯಕ್ತಿಯಿಂದ ಅವರಿಗೆ ಕಾಲ್ ಬಂದಿದೆ, ಅವರಿಗೆ ತುಂಬ ಖುಷಿಯಾಗಿದೆ. ಹಾಗೆಯೇ ನೀವು ಏನೇ ಒಂದು ಸಮಸ್ಯೆ ಇದ್ರೂ ಅದರ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರ ಅನ್ನೋದು ಇರುತ್ತೆ, ನೀವು ಅದನ್ನು ಮಾಡಬೇಕು ಅಷ್ಟೇ. ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು, ನಾನು ಇಷ್ಟೆಲ್ಲ ಮಾಡ್ತೇನಲ್ಲ, ನನಗೆ ಏನಕ್ಕೆ ರಿಸಲ್ಟ್ ಸಿಗ್ತಾ ಇಲ್ಲ. ನೋಡಿ, ಕೆಲವೊಂದು ಸಲ ಅಡೆತಡೆಗಳಿದ್ದವಾಗ ನಮಗೆ ಏನೋ ಒಂದು ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಾಗ ಸೊ ಅದು ಸಿಕ್ಕಲ್ಲ. ಬಟ್ ಅಲ್ಲಿ ನೀವು ಮಂತ್ರ ಕೇಳಿರ್ತೀರಲ್ವ ಅಥವಾ ಜಪ ಮಾಡಿರ್ತೀರಲ್ಲ, ಅದು ವರ್ಕ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಒಂದು ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ಅದು ಕ್ರಿಯೇಟ್ ಆಗಿರುತ್ತೆ. ಸೊ ಅದು ವರ್ಕ್ ಮಾಡ್ತಾ ಇರುತ್ತೆ. ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿರ್ತೀರಲ್ಲ, ಈ ವ್ಯಕ್ತಿ ನನ್ನನ್ನು ಬ್ಲಾಕ್ ಮಾಡಿದ್ದಾರೆ, ಇವರು ಅನ್ಬ್ಲಾಕ್ ಮಾಡಬೇಕು, ಇವರು ನನ್ನನ್ನು ಮೀಟ್ ಆಗಬೇಕು, ಇವರ ಜೊತೆ ನಂದು ಮ್ಯಾರೇಜ್ ಆಗಬೇಕು, ನಮ್ಮ ಮನೆಯವರು ಪೇರೆಂಟ್ಸ್ ಒಪ್ಪಬೇಕು ನಮ್ಮ ಮದುವೆಗೆ. ಸೊ ಏನು ಸಂಕಲ್ಪವನ್ನು ಇಟ್ಕೊಂಡು ಮಾಡಿದ್ದೀರಿ ನೋಡಿ, ಅದು ವರ್ಕ್ ಆಗ್ತಾ ಇರುತ್ತೆ. ನೋಡಿ, ಕೆಲವರಿಗೆ ರಿಸಲ್ಟ್ ಬೇಗ ಸಿಗ್ಬೋದು, ಸೊ ಫ್ಯೂ ಮಿನಿಟ್ಸಲ್ಲಿ ಸಿಗ್ಬೋದು ಅಥವಾ ಫ್ಯೂ ಅವರ್ಸಲ್ಲಿ ಸಿಗ್ಬೋದು. ಕೆಲವರಿಗೆ 1 ಡೇ, 24 ಅವರ್ಸ್, 48 ಅವರ್ಸ್ ಅಥವಾ 11 ದಿವಸ, 41 ದಿವಸ ಅಂತ ಕನ್ಸಿಡರ್ ಮಾಡಲಿದ್ದೇವೆ. ಸೊ ಇಲ್ಲಿ ಏನಂದರೆ ಮೇಯ್ನಾಗಿ ನೀವು ಮನಸ್ಸಿನಲ್ಲಿ ಸೊ ಇದರಿಂದ ನನಗೆ ವರ್ಕ್ ಆಗುತ್ತೆ, ನಮ್ಮವ್ರು ನಮಗೆ ಕಾಲ್ ಮಾಡ್ತಾರೆ, ನಾನು ಬಯಸಿದ ನನ್ನ ಹುಡುಗಿಯ ಪ್ರೀತಿ ಸಿಗುತ್ತೆ, ನನ್ನ ಹುಡುಗನ ಪ್ರೀತಿ ಸಿಗುತ್ತೆ, ನಮ್ಮ ಯಜಮಾನರು ನಮ್ಮ ಮನೆಗೆ ಬರ್ತಾರೆ. ಸೊ ಅಂದರೆ ಕೆಲವರು ನೋಡಿ, ಆಲ್ಮೋಸ್ಟು ಮದುವೆ ಆದವರ ಮಿಡ್ಲಲ್ಲಿ ಏನಂದರೆ ಗಂಡ ಮನೆಗೆ ಬರಲ್ಲ, ಸೊ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಸೊ ಅವರು ವಾಪಸ್ ಬರಬೇಕು. ಸೊ ಇಂಥ ಸಮಸ್ಯೆ ಎಲ್ಲ ಇದ್ದಾಗ ಈ ಒಂದು ಮಂತ್ರ ನೋಡಿ, ನಿಮಗೆ ಜಪ ಮಾಡೋಕ್ಕೆ ಟೈಮ್ ಇರಲ್ಲ, ಜಸ್ಟ್ ನೀವೆಲ್ಲೇ ಟ್ರಾವೆಲಿಂಗ್ ಮಾಡ್ತಾ ಇರ್ತೀರ, ಬಸ್ಸಲ್ಲಿ ಇರ್ತೀರ, ಸೊ ಇಲ್ಲ ಮನೆಯಲ್ಲಿ ಏನೋ ಒಂದು ನಿಮಗೆ ಸುಸ್ತಾಗಿರುತ್ತೆ, ಕುಳಿತಿರ್ತೀರ. ಸೊ ಆವಾಗ ಈ ಒಂದು ಮಂತ್ರವನ್ನು ಕೇಳ್ಕೊಳ್ಳಿ. ಸೊ 100% ನಿಮಗೆ ಇದು ವರ್ಕ್ ಆಗುತ್ತೆ. ಸೊ ನಿಮ್ಮ ಎಲ್ಲರ ಪರವಾಗಿ ಏನೇ ಒಂದು ಸಮಸ್ಯೆ ಇದ್ರೂ ಓವರಾಲ್ ಆಗಿ ನಾನು ಅಂದ್ಕೊಂಡು ಪ್ರಾರ್ಥನೆ ಮಾಡಿಬಿಟ್ಟು, ಪ್ರೇಯರ್ ಮಾಡಿಬಿಟ್ಟು, ಜಪ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೋದು. ಅಂದರೆ ಇವಾಗ ಲವ್ ರಿಲೇಟೆಡ್ ಆಗಿರ್ಬೋದು, ಮದುವೆ ಆದವರ ಮಿಡ್ಲಲ್ಲಿ ಇರ್ಬೋದು. ಸೊ ಏನೆಲ್ಲ ಸಮಸ್ಯೆ ಬರಲಿಕ್ಕೆ ಇರುತ್ತೆ, ಸೊ ಕಮೆಂಟ್ಸಲ್ಲೆಲ್ಲ ನನಗೆ ಬರುತ್ತೆ. ಸೊ ಅದರ ಮೇಲೆ ನಾನು ಲಿಸ್ಟ್ ಮಾಡಿಬಿಟ್ಟು, ಸೊ ಅದು ಎಲ್ಲವನ್ನು ಇನ್ಕ್ಲೂಡ್ ಮಾಡಿಬಿಟ್ಟು, ನಾನು ಪ್ರಾರ್ಥನೆ ಮಾಡಿಬಿಟ್ಟು, ಮಂತ್ರ ಹೇಳಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಸೊ ಹಾಗಾಗಿ ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನೋಡಿ, ನಾನು ಅದಕ್ಕೆ ಹೇಳೋದು, ಕಮೆಂಟಲ್ಲಿ ಹೇಳಿ, ನನ್ನ ಜೊತೆ ಶೇರ್ ಮಾಡಿ. ಸೊ ನಾನು ನೋಡ್ತೇನೆ ಅದನ್ನು. ಕೆಲವೊಂದು ಸಲ ನಿಮಗೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ ಆದ್ರೂ ಅದನ್ನು ನಾನು ನೋಡಿರ್ತೇನೆ. ಸೊ ಅದರ ಪ್ರಕಾರ ನಾನು ಮಾಡ್ತೇನೆ. ಖಂಡಿತವಾಗಿಯೂ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಏನೇ ಒಂದು ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ. ನಿಮಗೆ ಬೇಕಿದ್ದರೆ ಹೇಳಿ, ನಾನು 108 ಬಾರಿ ಜಪ ಮಾಡಿಬಿಟ್ಟು ಸೊ ಇನ್ನೊಮ್ಮೆ ಅಪ್ಲೋಡ್ ಮಾಡ್ತೇನೆ ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು. ಇಲ್ಲಿ ನೀವು ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಇದನ್ನು ಕೇಳ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ನೀವಾಗೆ ಹೇಳ್ಕೊಳ್ಬೋದು. ನಿಮಗೆ ಟೈಮ್ ಇದ್ದರೆ ಖಂಡಿತವಾಗಿಯೂ ನಿಮಗೆ ರಿಸಲ್ಟ್ ಬರುತ್ತೆ, ಒಳ್ಳೆಯದಾಗುತ್ತೆ ಎಲ್ಲರಿಗೂ. ಏನೇ ಒಂದು ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.